ಯಾಕೆ ಬಂದ್ರಿ ಇಲ್ಲಿ?
ಅಲ್ಲಿ 2011ರಾಗ ನಮಗೆ ಸಿದ್ದು ಸೌದಿಯವ್ರ ಹಕ್ಕುಪತ್ರ ಕೊಟ್ಟಾರ್ರಿ. ಫಕ್ತ ಹಕ್ಕುಪತ್ರ ಅಟ್ಟ ಕೊಟ್ಟಾರ್ರಿ. ಅಲ್ಲಿ ಮೂಲಭೂತ ಸೌಕರ್ಯ ಇಲ್ರಿ. ಅಲ್ಲಿ ವರ್ಚಂಡಿ ಆಗಲ್ರಿ, ಶೌಚಾಲಯ ಆಗಲ್ರಿ, ಏನು ಸರಿಯಾಗಿ ಗಟಾರ್ ತೆಗ್ಯಾಕ ಬರಂಗಿಲ್ಲ. ಅದಕ್ಕೇನ ನಮಗೆ ಕೆಲವು ಬೇಡಿಕೆ ಅದಾವ್ರಿ. ನಮಗೇನು ಹಕ್ಕುಪತ್ರ 2011ರಾಗ ಏನು ಹಕ್ಕುಪತ್ರ ಕೊಟ್ಟಾರು, ನಮಗೆ ಖಾತೆ ಉತ್ತಾರು ಕೊಟ್ಟಿಲ್ಲ. ಏನು ಅದ್ರ ಸಲುವಾಗಿ ಇದನ್ನು ನಾವು ಈಗ ಒಂದು ತಿಂಗಳ ಒಳಗಾಗಿ ನಮ್ಮ ಖಾತೆ ಮಾಡಿ ಇದೇ ವರ್ಷನಾಗ 24 ಚಾಲೂ ಐತ್ರಿ, 2024 ಇದೇ ತಿಂಗಳದಾಗ ಚಾಲ್ತಿದಾಗ ಫ್ರೀದಾಗ ಉತ್ತಾರ ಕೊಡ್ತಾನಂತ ಪೇಪರ್ಸ್ ಹೋದಾರ ಅವ್ರು. ಪೇಪರ್ಸ್ ಹೋದ 8 ತಿಂಗಳಾತ. ಒಂದು ತಿಂಗಳ ಒಳಗಾಗಿ ಏನ್ರಿ 225 ಮನೆ ಕಟ್ಟಡ ಆಗಬೇಕು. ಮುಂದೆ ನಮ್ಮ ಚಾಲ್ತಿ ಇದೇ ತಿಂಗಳದಾಗಿನ ಖಾತೆ ಕುಂಡಿಸ್ಕಿಸಿನ ನಮಗೆ ಫ್ರೀದಾಗ ಉತ್ತಾರ, ಉಚಿತವಾಗಿ ಉತ್ತಾರ ವಿತರಣೆ ಮಾಡ್ಬೇಕು. ಅಲ್ಲಿ ನೀರಿನ ಸೌಕರ್ಯ ಇಲ್ಲ. ಇದನ್ನ ಮೂಲಭೂತ ಸೌಕರ್ಯ ಕೊಡ್ಬೇಕಂತಂದ್ರೆ ಸಿದ್ದು ಸೌದಿಯವ್ರಿಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಪತ್ರ ಈಗಾಗಲೇ ಕೊಟ್ಟಿದ್ದೀವಿ ರೀ. ಒಂದು ತಿಂಗಳ ಒಳಗಾಗಿ ಇದನ್ನು ಮಾಡ್ಲಿಕ್ಕಂದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ ರೀ.
ಅದಕ್ಕೆ ತಾವು ಯಾವ ರೀತಿ ರೂಪುರೇಷೆ ಹಾಕೊಂಡರಿ?
ನಾವು ಸರ್ತಿ ಸತ್ಯಾಗ್ರಹ ನಗರಸಭೆ ಮುಂದೆ ಕುಂಡ್ರವ್ರಿ.
ಹ್ಞೂ ಹ್ಞೂ ಹ್ಞೂ
ಅದ್ರೊಳಗೆ ಕಾಲಮ್ ಹಾಕಿ ಮನವಿ ಪತ್ರ ಕೊಟ್ಟಿದ್ದೀವಿ ರೀ.
ಹ್ಞೂ
ಈಗ ನಗರಸಭೆ ಪೌರಾಯುಕ್ತರು ಹೇಳ್ಯಾರ್ರಿ, ನಿಮಗೆ ಅದನ್ನ ಇಲ್ಲ 20 ವರ್ಷ ಮಟ್ಟ ನಾವು ಉತ್ತಾರ ಕೊಡಾಕ ಬರಂಗಿಲ್ಲ, 20 ವರ್ಷ ಆಗಾನ ನೀವು ಇದ್ರೊಳಗೆ ಏರ್ಸ್ಕೋರಿ, ಆನ್ಲೈನ್ದಾಗ ಚಾಲ್ತಿ ಒಳಗೆ ಟ್ರಾವ್ದಾಗ ಇಳಿಸ್ಕಿಸಿ ನಮಗೆ ಚಾಲ್ತಿ ಉತ್ತಾರ ಬರ್ದು ಕೊಡ್ರಿ, ಕೊಡ್ತೀನಂತ ಒಪ್ಕೊಂಡಾರ್ರಿ.
ಹ್ಞೂ ಹ್ಞೂ ಹ್ಞೂ.
ಒಂದು ತಿಂಗಳ ಒಳಗಾಗಿ ಇವು ನಮ್ಮ ಬೇಡಿಕೆ ಏನದಾವು ಎಲ್ಲ ಪೂರೈಸ್ಬೇಕ್ರಿ. ಒಂದ್ ವೇಳೆ ಪೂರೈಸ್ಲಿಕ್ಕಂದ್ರೆ ನಾವು ನಗರಸಭೆ ಮುಂದೆ ಸರ್ತಿ ಸತ್ಯಾಗ್ರಹ ಹೋರಾಟ ಮಾಡ್ತೀವಿ.
ಉಗ್ರವಾಗಿ ಸತ್ಯಾಗ್ರಹ ಮಾಡ್ತೀವಿ.
ಅಧ್ಯಕ್ಷರೇ, ಕ್ರಾಂತಿ ಸೇನಾ ಸಂಘಟನೆದು ಅಧ್ಯಕ್ಷರೇ, ಏನ್ರಿ ಇದು ನಮ್ದು ಬೇಡಿಕೆ ಐತಿ. ಇದು ಬೇಡಿಕೆ ಒಂದು ತಿಂಗಳ ಒಳಗಾಗಿ ಪೂರೈಸ್ಬೇಕ್ರಿ. ಏನ್ರಿ ಮುಂದೆ 225 ಮನೆ ಕಟ್ಟಡ ಆಗಿಲ್ರಿ, ಅದನ್ನು ಪೂರ್ಣ ಸಂಪೂರ್ಣ ಮಾಡ್ಬೇಕ್ರಿ. 2011ರಾಗ ಏನು ಹಕ್ಕುಪತ್ರ ಕೊಟ್ಟರು ಇನ್ನೂ ಮಟ್ಟ ಕಟ್ಟಡ ಆಗಿಲ್ರಿ. ಅದು 525 ಅಟ್ಟ ಮನೆ ಸ್ಟಡಿ ಅದಾವ್ರಿ, ಉಳ್ಕಿದು ಇನ್ನೂ ಕಟ್ಟಡ ಆಗಿಲ್ರಿ. ಪಾಪ ಬೀದಿ ಬೀದಿ ಬಾಡಿಗೆ ತುಂಬ್ಕೊತ ತಿರ್ಗಾಡತ್ತಾರ್ರಿ. ಅದನ್ನ ಬದಲಾಯ್ತು ನೋಡ್ರಿ ಕಟ್ಟಡದ. ದಯಮಾಡಿ ನಿಮ್ಮ ಪತ್ರಕಾರ ಮುಖಾಂತರ ಅವ್ರಿಗೆ ದಯಮಾಡಿ ವಿನಂತಿ ಮಾಡ್ಕೋತದ್ರಿ, ಇದು ನಮ್ಮ ಒಂದು ತಿಂಗಳ ಒಳಗೆ ಕಾರ್ ರೂಪಕ್ಕೆ ಬರ್ಬೇಕು ನೋಡ್ರಿ ಇದನ್ನ ಕೆಲಸ.
Audio Jungle. Audio Jungle.